ಕೇಂದ್ರ ಸರ್ಕಾರ ಬಡತನ ರೇಖೆಗಿಂತ ಕೆಳಗಿರುವ ಕುಟುಂಬಗಳಿಗೆ ನೆರವಾಗಿ ಅವರ ಹಸಿವನ್ನು ನೀಗಿಸಲು ಉಚಿತವಾಗಿ ಅಕ್ಕಿ, ಗೋಧಿ, ರಾಗಿ ಅಂತ ಪಡಿತರ ವಸ್ತುಗಳನ್ನು ನೀಡಲು ಬಿ ಪಿ ಎಲ್ ಹಾಗೂ ಅಂತ್ಯೋದಯ ಕಾರ್ಡ್ ವಿತರಣೆಯನ್ನು ಮಾಡಿತು. ಇನ್ನು ಬಡತನ ರೇಖೆಗಿಂತ ಮೇಲಿರುವ ಜನರಿಗೆ ಎ ಪಿ ಎಲ್ ಕಾರ್ಡ್ ಪರಿಚಯಿಸಿತು. ಇವರಿಗೆ ಉಚಿತ ಪಡಿತರ ನೀಡದೇ ಇದ್ದರೂ ಆರೋಗ್ಯ ಹಾಗೂ ಇತರೆ ಸರ್ಕಾರದ ಪ್ರಯೋಜನ ಪಡೆಯಲು ಅವಕಾಶ ನೀಡಿತು. ಇನ್ನು ಸರ್ಕಾರದ ಯಾವುದೇ ಯೋಜನೆಯ ಪ್ರಯೋಜನ ಪಡೆದುಕೊಳ್ಳಲು ರೇಷನ್ ಕಾರ್ಡ್ ಅತಿ ಮುಖ್ಯವಾದ ದಾಖಲೆ. ಹಾಗಾಗಿ ಬಿ ಪಿ ಎಲ್ ಹಾಗೂ ಅಂತ್ಯೋದಯ ಕಾರ್ಡ್ ಪಡೆಯಲು ಜನರು ಕಾದು ಕುಳಿತಿದ್ದರಾದರೂ ಗ್ಯಾರಂಟಿ ಸರ್ಕಾರದ ಯೋಜನೆಯಿಂದ ಲಕ್ಷ ಲಕ್ಷ ಹೊಸ ರೇಷನ್ ಕಾರ್ಡ್ಗೆ ಅರ್ಜಿಗಳು ಸಲ್ಲಿಕೆಯಾಗಿದ್ದು, ಕೆಲವೊಂದಿಷ್ಟು ತಿರಸ್ಕರಿಸಿ ಇನ್ನೊಂದಿಷ್ಟು ಪರಿಶೀಲಿಸಿ ಅರ್ಹ ಫಲಾನುಭವಿಗಳಿಗೆ ವಿತರಣೆ ಮಾಡಲು ಕಾರ್ಯಪ್ರವೃತ್ತವಾಗಿವೆ. ಇನ್ನು ಹೊಸ ಬಿ ಪಿ ಎಲ್ ಕಾರ್ಡ್ಗೆ ಅರ್ಜಿ ಸಲ್ಲಿಸಲು ಇರುವ ಮಾನದಂಡವೇನು ಎನ್ನುವುದನ್ನು ನೋಡುವುದಾದರೆ, ಬಡತನ ರೇಖೆಗಿಂತ ಕೆಳಗಿರುವ ಕುಟುಂಬದವರು ಮಾತ್ರ ಬಿ ಪಿ ಎಲ್ ಕಾರ್ಡ್ ಪಡೆದುಕೊಳ್ಳಲು ಅರ್ಹರಾಗಿರುತ್ತಾರೆ ಮತ್ತು ಈ ಕುಟುಂಬದ ವಾರ್ಷಿಕ ಆದಾಯ ಇಪ್ಪತ್ತು ಸಾವಿರಗಳನ್ನು ಮೀರಿರಬಾರದು. ಈ ಕುಟುಂಬದಲ್ಲಿ ಯಾವುದೇ ಸದಸ್ಯರು ಸರಕಾರಿ ನೌಕರಿಯಲ್ಲಿ ಇರಬಾರದು. ಅರ್ಜಿ ಸಲ್ಲಿಕೆದಾರ ಹದಿನೆಂಟು ವರ್ಷ ಮೇಲ್ಪಟ್ಟಿರಬೇಕು. ಒಂದು ಕುಟುಂಬಕ್ಕೆ ಒಂದೇ ಬಿ ಪಿ ಎಲ್ ಕಾರ್ಡ್ ನೀಡಲಾಗುತ್ತದೆ. ಬಿ ಪಿ ಎಲ್ ಕಾರ್ಡ್ಗೆ ಅರ್ಜಿ ಸಲ್ಲಿಕೆದಾರ ಅಥವಾ ಕುಟುಂಬದ ಸದಸ್ಯರು ಯಾವುದೇ ತೆರಿಗೆ ಮಾಡುವವರಾಗಿರಬಾರದು. ಈ ಕುಟುಂಬದಲ್ಲಿ ನಾಲ್ಕು ಚಕ್ರದ ವೈಟ್ ಬೋಲ್ಟ್ ವಾಹನ ಹೊಂದಿರಬಾರದು. ಇವಿಷ್ಟು ಬಿ ಪಿ ಎಲ್ ಕಾರ್ಡ್ಗೆ ಅರ್ಜಿ ಸಲ್ಲಿಕೆದಾರನಿಗೆ ಇರುವ ನಿಯಮಗಳಾದರೆ, ಈ ಬಿ ಪಿ ಎಲ್ ಕಾರ್ಡ್ಗೆ ಬೇಕಾಗಿರುವ ದಾಖಲೆ ಆಧಾರ್ ಕಾರ್ಡ್, ಜಾತಿ ಪ್ರಮಾಣ ಪತ್ರ, ಆದಾಯ ಪ್ರಮಾಣ ಪತ್ರ, ವಿಳಾಸದ ಪುರಾವೆ, ಕುಟುಂಬದ ಸದಸ್ಯರ ಫೋಟೋ, ಇವಿಷ್ಟು ದಾಖಲೆ ನೀಡಿ ಅರ್ಜಿ ಸಲ್ಲಿಸಬಹುದು. ಇನ್ನು ಈ ಬಿ ಪಿ ಎಲ್ ಕಾರ್ಡ್ನಿಂದ ಸರ್ಕಾರದಿಂದ ಸಿಗುವ ಪ್ರಯೋಜನ ಕೂಡ ಹಲವಾರಿವೆ. ಆವಾಸ್ ಯೋಜನೆ ಅಡಿ ಮನೆ, ಗ್ಯಾರಂಟಿ ಸರ್ಕಾರದ ಉಚಿತ ಯೋಜನೆ, ಆರೋಗ್ಯ ವಿಮೆ, ಪಿಂಚಣಿ, ವೃದ್ಧಾಪ್ಯ ಮತ್ತು ವಿಧವಾ ವೇತನ, ವಿದ್ಯಾರ್ಥಿ ವೇತನ, ಹೀಗೆ ಹತ್ತು ಹಲವು ಪ್ರಯೋಜನಗಳಿವೆ. ಈಗ ಸದ್ಯ ಹೊಸ ರೇಷನ್ ಕಾರ್ಡ್ಗೆ ಆಹಾರ ನಾಗರಿಕ ಇಲಾಖೆಯಿಂದ ಯಾವುದೇ ಅರ್ಜಿ ಸ್ವೀಕೃತವಾಗುತ್ತಿಲ್ಲ. ಈಗಾಗಲೇ ಸಲ್ಲಿಕೆಯಾಗಿರುವ ಲಕ್ಷ ಲಕ್ಷ ಅರ್ಜಿಗಳು ವಿಲೇವಾರಿ ಪ್ರಗತಿಯಲ್ಲಿದ್ದು, ಇದಾದ ನಂತರ ಶೀಘ್ರದಲ್ಲೇ ಮತ್ತೆ ಹೊಸ ರೇಷನ್ ಕಾರ್ಡ್ಗೆ ಅರ್ಜಿ ಕರೆಯಲಾಗುತ್ತದೆ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.